ಈ ಕಾರ್ಯಕ್ರಮ ನಡೆಸಬೇಕಂತ ಕೇಳಿದಾಗ ತುಂಬಾ ಅದ್ದೂರಿಯಾಗಿ ಒಪ್ಕೊಂಡ್ರು. ಈಗ ಸಮಯ ಅಭಾವ, ಲೇಟ್ ಆಗಿರೋದಕ್ಕೆ ಹೆಣ್ಮಕ್ಳು ಹಾಲು ಕರೆಯಕ್ಕೆ ಹೋಗ್ಬೇಕಾಗುತ್ತೆ. ಸೊ ಅದರಿಂದ ಎಲ್ಲ ಹೆಣ್ಮಕ್ಳು ಹೋಗ್ತಾ ಇದ್ದಾರೆ. ಸೊ ಒಂದೇ ನನ್ನ ಮಾತು ಹೇಳೋದು, ಈ ದೇಶ ಎಲೆಕ್ಷನ್ ಮಾಡ್ತಾ ಇದೆ, ದೇಶ ಎಲೆಕ್ಷನ್ ಮಾಡ್ತಾ ಇದೆ. ಪ್ರತಿಯೊಂದು ಮನೆಯಲ್ಲೂ ಪ್ರತಿಯೊಬ್ಬ ಹುಡುಗರು, ಪ್ರತಿ ತಂದೆ ತಾಯಿ ಕಾಯ್ತಾ ಇದ್ದಾರೆ, ಯಾರಿಗೆ ನಿಮ್ಮ ಓಟು ಅಂತಂದ್ರೆ. ಹಿಂದಿನ ಕಾಲದಲ್ಲಿ ಒಂದು ಮಾತಿತ್ತು, ಯಾರಿಗೆ ಕೇಳಲಿ ಓಟು, ಎವ್ರಿಗೆ ನೀವು ಓಟು ಅಂದ್ರೆ ಇಂದಿರಾ ಗಾಂಧಿಗೆ ಅಂತ ಹೇಳ್ತಿದ್ರು, ಹೌದಲ್ವಾ? ಯಾವ ಮುದುಕರು ಕೇಳು, ಯಾರನ್ನ ಕೇಳು, ಹೆಂಗೆ ಕೇಳು, ಯಾವ ಮಟ್ಟದಲ್ಲಿ ಕೇಳು. ಇವತ್ತು ನಮ್ಮ ಅಜ್ಜಿಗೆ ಟ್ರೈ ಮಾಡಿದ್ದೀನಿ, ನಮ್ಮ ಸ್ವಂತ ಅಜ್ಜಿನ ಟ್ರೈ ಮಾಡಿದ್ದೀನಿ. ಕಾಂಗ್ರೆಸ್ ಬಿಟ್ಟು ಇದುವರೆಗೂ ಯಾರು ಓಟೆ ಹಾಕಿಲ್ಲ. ಎಲ್ಲಿ ನಮ್ಮ ಅಜ್ಜಿ? ಆ ಕಾಲ ಬದಲಾಗಿ ಇವತ್ತು ಏನಾಗಿದೆ, ಯಾರನ್ನೇ ಕೇಳಿ ಯಾರನ್ನೇ ಮಾಡ್ಲಿ, ಇವ್ರನ್ನ ನೀವು ಓಟು ಅಂದ್ರೆ ಮೋದಿಗೆ ನಾವು ಓಟು ಅಂತಾರೆ. ಯಾಕಂದ್ರೆ ಇವ್ರನ್ನ ನೀವು ಓಟು, ಮೋದಿಗೆ ನಾವು ಓಟು ಅಂತ ಹೇಳ್ತಾರೆ. ಇದನ್ನ ಬದಲಾಯಿಸಕ್ಕೆ ಯಾವ ಅಂತಲೂ ಸಾಧ್ಯ ಇಲ್ಲ. ಬಹುಶಃ ಇವತ್ತು ಕಾಂಗ್ರೆಸ್ ಅವರು ತೇಜೋವಧ ಮಾಡ್ತಾವ್ರೆ ಮಾಡ್ತಾವ್ರೆ ಮಾಡ್ತಾವ್ರೆ, ಮಾಡ್ಲಿ, ಪಾಪ ಅವ್ರ ಹಕ್ಕಿದೆ, ಅವ್ರ ಧರ್ಮ ಇದೆ, ಮಾಡ್ಲಿ. ಬಟ್ ಇವತ್ತು ಒಂದು ಎಲೆಕ್ಷನ್ ನಡೀತಾ ಇದೆ, ಮೋದಿ ಪರ ಮೋದಿ ವಿರೋಧ. ಒಂದು ಸ್ವಲ್ಪ ಜನ ಇದ್ದಾರೆ ಮೋದಿ ವಿರೋಧ, ಅವ್ರ ಕೆಲಸನೇ ಅದು. ಕೆಲವು ಜನ ಮೋದಿ ಪರ. ಇವತ್ತು ನಾವೆಲ್ಲ ದೇಶಕ್ಕೋಸ್ಕರ ಹೋರಾಟ ಮಾಡ್ತಾ ಇದೀವಿ. ಇವತ್ತು ನಾನೊಂದು ಮಾತು ಹೇಳ್ತೀನಿ, ನಮ್ಮ ದೇವೇಗೌಡರ ಹತ್ರ ಸುಮಾರು 14 ವರ್ಷದಿಂದ ನಾನು ಬೆಳೆದಿದ್ದೀನಿ, ಬೆಳೆಸಿದ ದೇವೇಗೌಡರು. ಮೋದಿ ಅವ್ರನ್ನ ಕಂಡ್ರೆ ಆಗ್ತಾ ಇರ್ಲಿಲ್ಲ, ಮೋದಿ ಪಕ್ಷ ಕಂಡ್ರೆ ಆಗ್ತಾ ಇರ್ಲಿಲ್ಲ. ಇವತ್ತು ಮೋದಿ ಅವ್ರ ಜೊತೆ ಮಗನೇ ನೀನು ಹೋಗು, ಇಂಥ ವ್ಯಕ್ತಿ ಜೊತೆ ನೀನ್ ಇರ್ಬೇಕು, ಇಂಥ ವ್ಯಕ್ತಿ ನಿನ್ ಪಕ್ಷ ಬೆಳಿಬೇಕಂತ ಮೋದಿ ಅವರನ್ನ ಇದು ಹೊಗಳ್ತಾ ಇರ್ತಕ್ಕಂಥ ಯಾರಾದ್ರೂ ಕರ್ನಾಟಕದಲ್ಲಿ ಏಕೈಕ ವ್ಯಕ್ತಿ ಇದ್ರೆ ಅದು ಸನ್ಮಾನ್ಯ ಶ್ರೀ ದೇವೇಗೌಡರು. ಬಹುಶಃ ಅಂತ ದೊಡ್ಡ ವ್ಯಕ್ತಿಗಳು ಅಂತ ವ್ಯಕ್ತಿತ್ವ ಒಪ್ಕೊಂಡಿದ್ದಾರೆ ಅಂತಂದ್ರೆ ಬಹುಶಃ ನೀವು ಯೋಚನೆ ಮಾಡಿ, ನಮ್ಮ ದೇಶಕ್ಕೋಸ್ಕರ, ಮುಂದಿನ ನಮ್ಮ ಮಕ್ಕಳಿಗೋಸ್ಕರ, ಮುಂದಿನ ಅಭಿವೃದ್ಧಿಗೋಸ್ಕರ ಇವತ್ತು ಯಾವ ರೀತಿ ಕೋಮುವಾದ ನಡೀತಾ ಇತ್ತು, ಇವತ್ತು ಯಾವ ರೀತಿ ನಿಂತಿದೆ. ಇವತ್ತು ನಾನು ಎರಡು ಪ್ರಶ್ನೆ, ಎರಡು ಜಾತಿ ವರ್ಗದ ಎರಡು ಪ್ರಶ್ನೆ ಕೇಳ್ತೀನಿ. ಒಂದು ದಲಿತರಿಗೆ, ನಮ್ಮ ದಲಿತರಿಗೆ, ಇನ್ನೊಂದು ಮುಸ್ಲಿಮ್ಸ್ಗೆ. ನೀವರ ಕಾಂಗ್ರೆಸ್ ಅವರ ಆಸ್ತಿ ಒಂದು ಮಣ್ಣಾಪುರಮ, ಒಂದು ಮುತ್ತುಟ್ಟು, ಒಂದು ಮಣ್ಣಾಪುರಮ, ಒಂದು ಮುತ್ತುಟ್ಟು. ಇವ್ರಿಗೆ ಗೊತ್ತು ಇವ್ರನ್ನ ಯಾವಾಗ ಬೇಕಾದ್ರೆ ಅಡ ಇರ್ಬೋದು ಅಂತ. ಅವ್ರ ವೋಟಿಂಗ್ ಪವರ್ ಏನಂತಂದ್ರೆ ದಲಿತರಿಲ್ಲ, ಮುಸ್ಲಿಮ್ಸ್ ಇದ್ದಾರೆ. ಯಾಕೆ ಹೇಳಿ, ಒಂದ್ ಕಡೆ ಮಣ್ಣಾಪುರಮ, ಇನ್ನೊಂದ್ ಕಡೆ ಮುತ್ತುಟ್ಟು, ಯಾವಾಗ ಬೇಕಾದ್ರೆ ಇವ್ರನ್ನ ಅಡ ಹಿಡ್ಕೊಂಡು ತಗೋಬೋದು ಅಂತ. ಇದನ್ನ ಬಿಡ್ಬೇಕು, ಇದನ್ನ ನಾವು ಯೋಚನೆ ಮಾಡ್ಬೇಕು. ನಮ್ಮನ್ನು ಯಾವ ರೀತಿ ಮಾಡ್ತಾವ್ರೆ ಕಾಂಗ್ರೆಸ್. ಒಬ್ಬ ಶಾಸಕನ ಒಂದು ಪ್ರಶ್ನೆ ಕೇಳ್ತೀನಿ, ನಿಮ್ಗೆ ತಾಕತ್ತಿದ್ರೆ, ಅದೇನೋ ಮೈಸೂರಲ್ಲಿ ಮೊನ್ನೆ ಇವರು DK Shivakumar ಹೇಳ್ತಾ ಇದ್ರು, ಮುಂದಿನ ದಿನಗಳಲ್ಲಿ ನಾನು ಚುಕ್ಕಾಣಿ ಹಿಡಿತೀನಿ, ಒಕ್ಕಲಿಗ ಸಮುದಾಯ ನಾನು ಚುಕ್ಕಾಣಿ ಹಿಡಿತೀನಿ ಅಂದ್ರೆ ಒಂದೇ ಒಂದು ಮಾತಾಡ್ರಪ್ಪ ನೋಡೋಣ, ನೆಕ್ಸ್ಟ್ ದಲಿತರ ಮುಖ್ಯಮಂತ್ರಿ ಮಾಡ್ತೀವಿ ಅಂತ ಒಂದ್ ಮಾತಾಡಿ, ಮುಸ್ಲಿಮ್ಸ್ ಉಪಮುಖ್ಯಮಂತ್ರಿ ಮಾಡ್ತೀವಿ. ಇದಿಲ್ಲ ನಿಮ್ಮ ಹತ್ರ. ದಲಿತನ್ ತೋರ್ಸೋದು, ಮುಸ್ಲಿಂ ತೋರ್ಸೋದು, ನೀವು ಸೀಟ್ ಮೇಲೆ ಕೂತ್ಕೊಳ್ಳೋದು. ಇವನ್ ಕಣ್ಣಲ್ಲ, ಸಿದ್ದರಾಮಯ್ಯ ಕಣ್ಣಲ್ಲ ಒಂದ್ ಕಡೆ, DKS ಕಣ್ಣಲ್ಲ ಒಂದ್ ಸೀಟ್ ಮೇಲೆ. ನೀವ್ ಯೋಚನೆ ಮಾಡಿ, ನಮ್ಮನ್ನ ಯೂಸ್ ಮಾಡ್ಕೊಂಡು ನಮ್ಮನ್ನ ಮೂಲೆ ಗುಂಪು ಮಾಡಿ, ಇವತ್ತು ರಾಜಕೀಯದಲ್ಲಿ ನಮಗೆ ಮೂಲೆ ಗುಂಪು ಮಾಡಿ, ಇವತ್ತು 80 ವರ್ಷಗಳ ಕಾಲ, ಇದು 80 ವರ್ಷ, 86 ವರ್ಷ ಯಾರಿಗೆ? ಸನ್ಮಾನ್ಯ ಶ್ರೀ ಮಲ್ಲಿಕಾರ್ಜುನ ಅವರಿಗೆ ಉಪಮುಖ್ಯಮಂತ್ರಿ ಆಗ್ಲಿಕ್ಕೂ ಬಿಡ್ಲಿಲ್ಲ, ಮುಖ್ಯಮಂತ್ರಿ ಆಗ್ಲಿಕ್ಕೂ ಬಿಡಲಿಲ್ಲ ಕರ್ನಾಟಕದಲ್ಲಿ. ಇಂಥ ದುರ್ಸ್ಥಿತಿ ಈ ಕಾಂಗ್ರೆಸ್ ಸರ್ಕಾರದ. ಇನ್ನು ಗ್ಯಾರಂಟಿ ಬಗ್ಗೆ ಹೇಳ್ತಾರೆ, ಗ್ಯಾರಂಟಿಗಳು ಗಂಡನ ಕೀಳೋದು, ಹೆಂಡತಿ ಕೊಡೋದು, ನಮ್ದೇ ಕಿತ್ತು ನಮಗೆ ಕೊಡೋದು, ಇದು ಗ್ಯಾರಂಟಿ. ಇದು ಯಾರಪ್ಪನ ಮನಸ್ಸತ್ತಲ್ಲ, ನೀವು ಕೊಟ್ಟ ಟ್ಯಾಕ್ಸ್ ದುಡ್ಡೇ ನಮಗೆ ವಾಪಸ್ ಬರ್ತಾ ಇದೆ. ಇದು ಯಾರ ದುಡ್ಡಲ್ಲ. ಬಸ್ ಫ್ರೀ ಅಂತ ಹೇಳ್ತಾರೆ ಹೆಣ್ಮಕ್ಳಿಗೆ, ನಮ್ ದುಡ್ಡು ನಮಗೆ ವಾಪಸ್ ಕೊಡ್ತಾರೆ. ದಯವಿಟ್ಟು ಅರ್ಥ ಮಾಡ್ಕೊಂಡು ಮುಂದಿನ ದಿವಸದಲ್ಲಿ ಮುಖ್ಯಮಂತ್ರಿ ನಮ್ಮ ಯಾರು ಏನು ಇವತ್ತು ಸಿದ್ದರಾಮಯ್ಯ ಮಾತು ಹೇಳ್ತಾವ್ರೆ, ಸೊ ಅವ್ರಿಗೂ ಅರ್ಥ ಆಗಿದೆ. ಸೊ ಈ ಒಂದು ಸರ್ಕಾರದಲ್ಲಿ ನೆಕ್ಸ್ಟ್ ಸೀಟ್ ಬರ್ದೇ ಇದ್ರೆ ನನ್ನ ಸೀಟ್ ಅಲ್ಲಾಡುತ್ತೆ ಅಂತ ಅವ್ರಿಗೂ ಗೊತ್ತಿದೆ. ಸನ್ಮಾನ್ಯ ನಮ್ಮ DK Suresh ಅವರು ಹೇಳಿದ್ದಾರೆ, ಸರಿ, ಯಾರು ನಮ್ಮ ಬೈರತಿ ಸುರೇಶ್ ಮೊನ್ನೆ, ಬಹುಶಃ ತುಂಬಾ ಇವತ್ತಲ್ಲ, ಇವತ್ತು ತುಂಬಾ ಸೀಟ್ ಬರ್ದೇ ಇದ್ರೆ ಬಹುಶಃ ಮುಖ್ಯಮಂತ್ರಿಗೆ ತುಂಬಾ ತೊಂದರೆ ಆಗುತ್ತೆ ಅಂತ ಹೇಳಿದ್ದಾರೆ. ಇವತ್ತು ಅವ್ರಿಗೂ ಅರ್ಥ ಆಗಿದೆ. ಇವತ್ತು ಕಾಂಗ್ರೆಸ್ ಗಾಳಿ ಕಮ್ಮಿ ಆಗಿದೆ, ಬಿಜೆಪಿ ಮತ್ತು JDS ಗಾಳಿ ಜಾಸ್ತಿ ಆಗಿದೆ. ಇದ್ರ ಮುಂದೆ ನಾವು ತಡೆಯಕ್ಕಾಗಲ್ಲ ಅಂತ ಇದೆ. ದಯವಿಟ್ಟು ಎಲ್ಲ ನನ್ನ ಅಕ್ಕಂಗಿರಲ್ಲಿ, ಎಲ್ಲ ನನ್ನ ಅವಳಿ ಹೋಬಳಿ ಕೇಳ್ತೀನಿ, ಇದು ನನ್ನ ಮಾನ ಮರ್ಯಾದೆ ಪ್ರಶ್ನೆ ಕೇಳಿ. ಈ ಹೋಬಳಿ ನಂದು, ಈ ಹೋಬಳಿ ನಮ್ದು, ನಿಮ್ಮ MLA ಹೋಬಳಿ ಇದು, ಆಯ್ತಲ್ವಾ? ಈ MLA ಹೋಬಳಿ ಓಟ್ ತಕ್ಕೋ ಅನ್ಕೋ, ನನಗೆ ಮಾನ ಮರ್ಯಾದೆ ಹೋಗುತ್ತೆ. ನಾನು ಯಾವ್ದು ಸಂತು ಯಾರೇ ಬರಲಿ ಲಿಸ್ಟ್ ತೋರಿಸ್ತೀನಿ, ನೋಡಪ್ಪ ನೀವು ಹಾಕಿರೋ ಓಟು ಅಂತ. ಮನೆಗೆ ಬಂದ ಲಿಸ್ಟ್ ತೋರಿಸ್ತೀನಿ. ದಯವಿಟ್ಟು ಎಲ್ಲರೂ, ಎಲ್ಲ ಅಕ್ಕಂಗಿರು 26ನೇ ತಾರೀಕು ವೋಟ್ ಮಾಡಿ, ನನ್ನ ಸ್ನೇಹಿತ ಮಲ್ಲೇಶ್ ಬಾಬುನ ಗೆಲ್ಲಿಸಿ. ನಾವೆಲ್ಲ ಒಂದೇ, ನಾವು ಯಾವ ಜಾತಿಗೂ ಅರ್ಜಿ ಹಾಕಿ ಹುಟ್ಟಿಲ್ಲ ಅನ್ನೋ ತೋರಿಸ್ಬೇಕಾದ್ರೆ 26ನೇ ತಾರೀಕು ನೀವು ಮಲ್ಲೇಶ್ ಬಾಬು ವೋಟ್ ಹಾಕಿ ಯಥೇಚ್ಛವಾಗಿ ಮತ ಕೊಟ್ಟವ್ರು ಗೆಲ್ಸ್ತೀರ ಅಂತ ಹೇಳ್ತಾ, ಈಗಾಗಲೇ ಲೇಟ್ ಆಗಿದೆ, ಸಾಕಷ್ಟು ಜನ ಸೇರಿದ್ರ, ನಿಮ್ಗೆಲ್ರಿಗೂ ಒಂದಿಸ್ತಾ, ಸೊ ಲೇಟ್ ಆಗಿದೆ, ದಯವಿಟ್ಟು ಕ್ಷಮಿಸಿ ಅಂತ ಹೇಳ್ತಾ, ಮತ್ತೊಮ್ಮೆ ಮತ್ತೊಮ್ಮೆ 26ನೇ ತಾರೀಕು, 22ನೇ ತಾರೀಕು ಕುಮಾರಸ್ವಾಮಿ ಅವರು ಬರ್ತಾವ್ರೆ. ದಯವಿಟ್ಟು ದೊಡ್ಡ ಮಟ್ಟದ ರೋಡ್ ಶೋ ಮಾಡ್ತಾ ಇದೀವಿ, ದೊಡ್ಡ ಬಹಿರಂಗ ಸಭೆ ಮಾಡ್ತಾ ಇದೀವಿ 5 ಗಂಟೆಗೆ ಇಲ್ಲಿ ನೇತಾಜಿ ಕ್ರೀಡಾಂಗಣದಲ್ಲಿ. ದಯವಿಟ್ಟು ಎಲ್ಲರಿಗೂ ಇಂಟಿಮೇಟ್ ಬರುತ್ತೆ, ದಯವಿಟ್ಟು ಈ ಕಾರ್ಯಕ್ರಮ ಬಂದು ಯಶಸ್ವಿ ಮಾಡಿಕೊಡ್ಬೇಕಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ.